ನಮಸ್ಕಾರ, suddi mrudanga ನ್ಯೂಸಿಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಖ್ಯಾತ ಸಾಹಿತಿ ಎಚ್ ಎಸ್ ವೆಂಕಟೇಶಮೂರ್ತಿ ಇನ್ನಿಲ್ಲ. ಬೆಂಗಳೂರಲ್ಲಿ ಕೌಶಲ್ಯ ಕೇಂದ್ರ ಸ್ಥಾಪನೆ. ರಿಯಲ್ ಎಸ್ಟೇಟ್ ಮಾಫಿಯಾ ಸಲ್ಲದು ಶೋಭಾ. ಟೋಲ್ ಫ್ರೀಗೆ ಅಸ್ತು, ರೌಡಿಸಂಗೆ ಅವಕಾಶ ಇಲ್ಲ ಎಸ್ ಟಿ ಸೋಮಶೇಖರ್. ಖ್ಯಾತ ಸಾಹಿತಿ ಎಚ್ ಎಸ್ ವಿ ಎಂದೇ ಖ್ಯಾತರಾದ ಎಚ್ ಎಸ್ ವೆಂಕಟೇಶಮೂರ್ತಿ ನಿಧನರಾಗಿದ್ದಾರೆ. 6 ದಶಕಗಳ ಕಾಲ ನಿರಂತರವಾಗಿ ಸಾಹಿತ್ಯ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದವರು ವೆಂಕಟೇಶಮೂರ್ತಿ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಹೊದಿಗೆರೆ ಗ್ರಾಮದಲ್ಲಿ ಜನಿಸಿದ ಎಚ್ ಎಸ್ ವಿ ಅವರು ಮಲ್ಲಾಡಿಹಳ್ಳಿಯ ಪ್ರೌಢಶಾಲೆಯ ಕ್ರಾಫ್ಟ್ ಟೀಚರ್ ಆಗಿ ಉದ್ಯೋಗ ಆರಂಭಿಸಿದ್ದರು. ಎಚ್ ಎಸ್ ವೆಂಕಟೇಶಮೂರ್ತಿಯವರು ಸಿಂದಬಾದನ ಆತ್ಮಕಥೆ, ಕ್ರಿಯಾಪರ್ವ, ಒಣಗಿದ ಮರದ ಗಿಳಿಗಳು, ಬುದ್ಧಚರಣ ಮಹಾಕಾವ್ಯ, ಹಲವು ನಾಟಕಗಳು, ಕಾದಂಬರಿಗಳು, ಕಿರುತೆರೆ ಚಲನಚಿತ್ರದ ಗೀತೆಗಳನ್ನು ರಚಿಸಿದ್ದರು. 5 ಬಾರಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ದಿನಕರ ದೇಸಾಯಿ ಪ್ರತಿಷ್ಠಾನ ಪ್ರಶಸ್ತಿ, ಬಿ ಎಚ್ ಶ್ರೀಧರ ಪ್ರಶಸ್ತಿ, ಆರ್ಯಭಟ ಸಾಹಿತ್ಯ ಪ್ರಶಸ್ತಿ, ಮೈಸೂರು ಅನಂತಸ್ವಾಮಿ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದರು. ಸಾಹಿತಿ ಎಚ್ ಎಸ್ ವೆಂಕಟೇಶಮೂರ್ತಿಯವರ ನಿಧನಕ್ಕೆ ಹಲವರು ತೀವ್ರ ಸಂತಾಪ ವ್ಯಕ್ತಪಡಿಸಿದ್ದಾರೆ.
ವಾಸ್ತವವಾಗಿ ಬುದ್ಧಚರಣ ಮುಗಿತಾ ಇದೆ, ನಿಧಾನವಾಗಿ ಮುಗಿತಾ ಇದೆ. ನನ್ನ ಬದುಕು ಮುಗಿದ ಕ್ಷಣ ಅದು ಮುಕ್ತಾಯಗೊಂಡು ಒಂದು ಅದ್ಭುತವಾದ ಸಂಯೋಗದಲ್ಲಿ ಒಂದು ಅನುಭವವಾಗುತ್ತೆ. ಆ ಅನುಭವವನ್ನು ಕಾಯ್ತಾ ಇದ್ದೀನಿ. ಬುದ್ಧಚರಣದ ಮುಕ್ತಾಯ ನನ್ನ ಬದುಕಿನ ಮುಕ್ತಾಯ. ಅದು ಯಾಕೆ ಅಂತಂದ್ರೆ ನಾನು ಹೇಳ್ತೀನಿ, ಕೆಲವು ಸಂಗತಿಗಳನ್ನು ಮಾತುಗಳು ಹೇಳುತ್ತೆ ಅಷ್ಟೇ, ಆದರೆ ಅದು ಮಾತುಗಳು ಹೇಳೋ ಸಂಗತಿಗಳು ವಾಸ್ತವವಾಗಿ ಸಂಭವಿಸಿರಲ್ಲ. ನಾನು ಕಣ್ಣು ಮುಚ್ಚುತ್ತಾ ಈ ಕೃತಿಯ ಬರೆದ ಅಮೃತ ಕ್ಷಣಗಳನ್ನು ನಿಧಾನವಾಗಿ ನೆನಪು. ಕಾವ್ಯ ಮುಕ್ತಾಯವಾಯಿತು ಅಂತ ಸಾಲು ನಾನು ಬರೀಲ್ಲ. ಆ ಸಾಲನ್ನ ನೀವು ಪುಸ್ತಕ ಓದಿ ಮುಗಿಸಿದಾಗ ನಿಮ್ಗೆ ಯಾರೋ ಪಿಸುತ್ತಾರೆ. ನಾನೀಗ ಈ ಸಾಲನ್ನು ಮುಗಿಸಿದೆ, ನನ್ನ ಕಾವ್ಯ ಮುಕ್ತಾಯವಾಯಿತು. ಅಂದರೆ ನನ್ನ ಬದುಕು
ಕೈಗಾರಿಕೆಗಳು ಹಾಗೂ ಇತರೆ ಉದ್ಯೋಗ ಅವಕಾಶಕ್ಕೆ ಸಂಬಂಧಿಸಿದಂತೆ ತರಬೇತಿ ನೀಡುವ ಕೇಂದ್ರ ನವದೆಹಲಿಯಲ್ಲಿ ಮಾತ್ರ ಇದ್ದು, ಪ್ರಸ್ತುತ ಸನ್ನಿವೇಶಕ್ಕೆ ತಕ್ಕಂತೆ ಎಐ ಸೇರಿದಂತೆ ವಿಶೇಷ ತರಬೇತಿಗಳನ್ನು ನೀಡುವ ಅಗತ್ಯತೆ ಇದ್ದು, ಬೆಂಗಳೂರಿನಲ್ಲಿ ಕೌಶಲ್ಯ ಅಭಿವೃದ್ಧಿ ಕೇಂದ್ರವನ್ನು ಸ್ಥಾಪನೆ ಮಾಡಲಾಗುವುದು ಎಂದು ಕೇಂದ್ರ ಉದ್ಯೋಗ ಸಚಿವೆ ಶೋಭಾ ಕರಂದ್ಲಾಜೆ ಹೇಳಿದರು. ಅವರು ಇಂದು ಬೆಂಗಳೂರು ನಗರದ ಹೋಟೆಲೊಂದರಲ್ಲಿ ನಡೆದ ಮಾಧ್ಯಮ ಸಂವಾದದಲ್ಲಿ ಮಾತನಾಡುತ್ತಾ, ಬೆಂಗಳೂರಿನಲ್ಲಿ ಈಗಾಗಲೇ ರಾಜ್ಯ ಸರ್ಕಾರ ಜಾಗ ನೀಡಿದ್ದು, ಅದಕ್ಕೆ ಸಂಬಂಧಿಸಿದ ದಾಖಲೆಗಳು ಸರಿ ಇರಲಿಲ್ಲ. ದಾಖಲೆಗಳನ್ನು ಮಾಡಿಕೊಡುವಂತೆ ಕೋರಿದ್ದೇವೆ. ಶೀಘ್ರದಲ್ಲೇ ಹಸ್ತಾಂತರವಾದ ನಂತರ ಅತ್ಯುತ್ತಮ ಕಟ್ಟಡದ ನಿರ್ಮಾಣದ ಜೊತೆಗೆ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಸ್ಥಾಪಿಸಲಾಗುವುದು ಎಂದು ಹೇಳಿದರು. ಬೆಂಗಳೂರಲ್ಲಿ ಎಂಎಸ್ಎಂಇ ಘಟಕಗಳು ಅತಿ ಹೆಚ್ಚು ಇರುವುದು, ಅದರಲ್ಲೂ ಪೀಣ್ಯ ಪ್ರದೇಶದಲ್ಲಿ ಇದೆ ಎಂದು ನಿಜಕ್ಕೂ ಹೆಮ್ಮೆಯ ವಿಷಯ ಎಂದು ಹೇಳಿದ ಶೋಭಾ ಕರಂದ್ಲಾಜೆ, ಪಿಎಫ್ ವಿಚಾರ ತೆಗೆದುಕೊಂಡಾಗ 7.1 ಕೋಟಿ ಜನರು ನೋಂದಾವಣಿ ಮಾಡಿದ್ದಾರೆ ಎಂದರೆ ಅಷ್ಟು ಜನಕ್ಕೂ ಉದ್ಯೋಗ ದೊರಕಿದೆ ಎಂದು ಅರ್ಥ ಎಂದು ತಿಳಿಸಿದರು. ಬ್ರಿಟಿಷ್ ಕಾಲದ ಕಾರ್ಮಿಕ ಕಾಯ್ದೆ ತಿದ್ದುಪಡಿಗೆ ಮುಂದಾಗಿದೆ, ಅದರ ಅಗತ್ಯತೆ ಅವಶ್ಯಕತೆ ಇದೆ ಎಂದು ವಿವರಿಸಿದರು. ಈ ಮಧ್ಯದಲ್ಲಿ ಬೆಂಗಳೂರಿಗೆ ಸಂಬಂಧಿಸಿದಂತೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವ ಶೋಭಾ ಕರಂದ್ಲಾಜೆ, ಈ ಸರ್ಕಾರದಿಂದ ರಿಯಲ್ ಎಸ್ಟೇಟ್ ದಂಧೆಯಾಗುತ್ತಿದೆ. ರಾಮನಗರ ಜಿಲ್ಲಾ ಕೇಂದ್ರ ಬೆಂಗಳೂರು ದಕ್ಷಿಣ ಎಂದು ಹೆಸರು ಬದಲಿಸುವ ಮೂಲಕ ರಿಯಲ್ ಎಸ್ಟೇಟ್ ಮಾಫಿಯಾಗೆ ದಾರಿ ಮಾಡಿಕೊಟ್ಟಿದೆ ಎಂದು ಹೇಳಿದರು. ಕಸದ ತೆರಿಗೆ ಹೆಚ್ಚಿಸಿರುವುದನ್ನು ನೋಡಿದರೆ ಬೆಂಗಳೂರು ನಾಗರಿಕರ ಪರಿಸ್ಥಿತಿ ಶೋಚನೀಯವಾಗಿದೆ, ಇದು ಸಲ್ಲದು ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯ ನಂತರ suddi mrudanga ಅನೌಪಚಾರಿಕವಾಗಿ ಯಶವಂತಪುರ ಕ್ಷೇತ್ರದ ಕಥೆಯೇನು ಎಂದು ಕೇಳಿದಾಗ ಗೆಲ್ಲುವ ಅಭ್ಯರ್ಥಿಯನ್ನು ಕೊಡುತ್ತೇವೆ ಎಂದು ಹೇಳಿದರು.
ಇವತ್ತು ಯೋಚನೆ ಮಾಡ್ತಿದೆ. ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಇದಕ್ಕೆ ಸ್ಕಿಲ್ಲಿಂಗ್ ಕೆಲಸ ಕೊಡುವಂಥದ್ದು ನಡೀತಾ ಇದೆ. ಮೂರನೇದು ನಮಗೆ ಮಾರ್ಕೆಟಿಂಗು. ನಾವು ತಯಾರು ಮಾಡ್ಬೋದು, ಆದರೆ ಇಂಡಿಜಿನಸ್ ಮಾರ್ಕೆಟ್ ಎಷ್ಟು, ನಮ್ಮ PSCಗಳಿಗೆ ನಾವು ಎಷ್ಟು ಕೊಡ್ಬೋದು. ನಮ್ಮ ಪ್ರಧಾನಮಂತ್ರಿಯವರ ನೇತೃತ್ವದಲ್ಲಿ ಪ್ರಧಾನಿಯವರು ಹೇಳುದು, ನಾವಿವತ್ತು ವರ್ಲ್ಡ್ ಮಾರ್ಕೆಟ್ ಹಿಡಿಬೇಕು, MSMEಗಳು ಡೆವಲಪ್ ಆಗಬೇಕು, ನಮ್ಮ ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಡೆವಲಪ್ ಆಗಬೇಕು ಅಂತಂದ್ರೆ ನಾವು ವರ್ಲ್ಡ್ ಮಾರ್ಕೆಟ್ ಇಡಬೇಕು. ಕೊರೋನಾದ ಸಂದರ್ಭದಲ್ಲಿ ಎರಡು ಇಲಾಖೆ ಕೆಲಸ ಮಾಡ್ತೀವಿ, ನಿಮ್ಗೆ ಗೊತ್ತಿದೆ. 3 ವರ್ಷದಲ್ಲಿ ಬಹಳ ಇಂಡಸ್ಟ್ರಿ ಮುಚ್ಚೋದು, ಆದ್ರೆ ಎರಡು ಇಲಾಖೆ ಮಾಡಿದ್ದು, ಒಂದು ಕೃಷಿ ಅನ್ನ ಕೊಡ್ತು ನಮ್ಗೆ, ಎರಡನೇದು ಔಷಧಿ ಡಿಪಾರ್ಟ್ಮೆಂಟು, ಫಾರ್ಮಸ್ಯೂಟಿಕಲ್ಸು ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್, ಇದು ಮಾತ್ರ ಕೆಲಸ ಮಾಡ್ತು. ಅದಕ್ಕಾಗಿ ಇವತ್ತು ನಮ್ಮ ಪ್ರಧಾನಿಯವರ ಮನಸ್ಸಲ್ಲಿರುವಂಥದ್ದು ವರ್ಲ್ಡ್ಗೆ ಯಾವುದರ ಕೊರತೆ ಇದೆ, ಯಾವ ದೇಶಕ್ಕೆ ಏನ್ ಬೇಕು, ಇದರ ಪಟ್ಟಿ ಮಾಡ್ತಾ ಇದೀವಿ ನಾವು. MSMEಗಳಿಂದ ಯಾವ ದೇಶಕ್ಕೆ ಯಾವುದು ಬೇಕು ಅದರ ಆಧಾರದಲ್ಲಿ ನಾವು ಮ್ಯಾನುಫ್ಯಾಕ್ಚರ್ ಮಾಡಬೇಕು ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಕೂಡ ಎಕ್ಸ್ಪೋರ್ಟ್ ಕ್ವಾಲಿಟಿ ಮಾಡಬೇಕು. ಇದಕ್ಕೆ ಆದ್ಯತೆ ಕೊಡುವಂಥದ್ದನ್ನ ನಮ್ಮ ಇಲಾಖೆಯಿಂದ, ಸರ್ಕಾರದಿಂದ ನಾವು ಮಾಡ್ತಾ ಇದ್ದೀವಿ. ಇನ್ನೊಂದು ನಮ್ಮ ಇಲಾಖೆ ಇರುವಂಥದ್ದು ಲೇಬರ್ ಡಿಪಾರ್ಟ್ಮೆಂಟು. ಸಹಜವಾಗಿ ಬಹಳ ದೊಡ್ಡ ಡಿಪಾರ್ಟ್ಮೆಂಟ್ ಇದು. ಲೇಬರ್ ಅಂದ್ರೆ ಸುಮಾರು 29 ಆಕ್ಟ್ಗಳು, ಲೇಬರ್ ಆಕ್ಟ್ಸ್ ಇದಾವೆ. ಯಾವಾಗದ ಆಕ್ಟು ಅಂತ ನೀವು ಕೇಳಿದ್ರೆ ನಮಗೂ ಬೇಸರ ಆಗುತ್ತೆ. ಯಾಕಂದ್ರೆ ಬ್ರಿಟಿಷರ ಕಾಲದಲ್ಲಿ ಮಾಡಿದಂತ ಆಕ್ಟ್ಗಳು, ಲೇಬರ್ ಆಕ್ಟ್ಗಳು ಇವತ್ತು ಭಾರತದಲ್ಲಿ ಕಾರ್ಯಾಚರಣೆಯಲ್ಲಿ ಇದ್ದಾವೆ. ಲೇಬರ್ ಆಕ್ಟ್ ಅನ್ನ ತಿದ್ದುಪಡಿ ಮಾಡಬೇಕು ಅಂತ ಹೇಳಿ ಮೋದಿಯವರ ನೇತೃತ್ವದಲ್ಲಿ 4 ಕೋಡ್ಗಳಲ್ಲಿ ಅದನ್ನು ತರಬೇಕು ಅನ್ನುವಂಥದ್ದನ್ನ ಯೋಚನೆ ಮಾಡ್ತೀವಿ. ಈ 29 ಆಕ್ಟ್ಗಳನ್ನ ಮರ್ಜ್ ಮಾಡಿ ಒಟ್ಟು ಮಾಡಿ ಸುಧಾರಿತ ಕೋಡ್ಗಳನ್ನಾಗಿ ಅದನ್ನ ಮಾಡಬೇಕು ಅಂತ ಯೋಚನೆ ಮಾಡಿದೆ. ಅದಕ್ಕಾಗಿ ಹಲವಾರು ರಾಜ್ಯ ಸರ್ಕಾರಗಳ ಕ್ವೆರೀಸ್ ಇದ್ವು, ಕ್ವಶನ್ಸ್ ಇದ್ವು. ಇದು ಬಂದ್ರೆ ಹೇಗೆ, ಇದು ಬಾರದಿದ್ರೆ ಹೇಗೆ, ಇದನ್ನು ಬಿಟ್ರೆ ಹೇಗೆ, ಇದನ್ನ ಹಾಕೊಂಡ್ರೆ ಹೇಗೆ, ಹೀಗೆ ಯೋಚನೆ ಮಾಡಿ ಎಲ್ಲ ರಾಜ್ಯಗಳ ಜೊತೆ ನಾವೇ ಕೂತು ಖುದ್ದಾಗಿ 3 ದಿನಗಳ ಕಾಲ ಡೆಲ್ಲಿಯಲ್ಲಿ ಎಲ್ಲ ಮಂತ್ರಿಗಳನ್ನ ಮತ್ತು ಸೆಕ್ರೆಟರಿಗಳನ್ನ ಕರೆದು ನಾವು ನನ್ನ ಮಂತ್ರಿ ಮನ್ಸುಖ್ ಭಾಯಿ ಮಾಂಡವೀಯ ಸೇರಿ ಮೀಟಿಂಗ್ ಮಾಡಿದ್ವಿ. ಒಬ್ಬೊಬ್ಬರ ಕ್ವೆರೀಸ್ ಅನ್ನ ಒಬ್ಬೊಬ್ರು ಅಟೆಂಡ್ ಮಾಡಿದ್ವಿ. ಅಂದ್ರೆ ಈ ಲೇಬರ್ ಕೋಡ್ ಅಲ್ಲಿ ಏನೋ ಅವರಿಗೆ ಕ್ವೆರೀಸ್ ಬರ್ಬೋದು, ಟ್ರೇಡ್ ಯೂನಿಯನ್ಸ್ಗೆ ಅವರಿಗೆ ಕ್ವೆರೀಸ್ ಇದಾವೆ, ಅವರ ಏನು ಮನವಿಗಳಿದಾವೆ, ಅವರ ಸಮಸ್ಯೆ ಇದೆ. ಟ್ರೇಡ್ ಯೂನಿಯನ್ಸ್ ಇರ್ಬೋದು, ಲೇಬರರ್ಸ್ ಇರ್ಬೋದು, ಸ್ಟೇಕ್ ಹೋಲ್ಡರ್ಸು, ರಾಜ್ಯ ಸರ್ಕಾರ ಎಲ್ಲರನ್ನೂ ಕೂಡ ನಾವು ಮಾತುಕತೆ ಮಾಡಿ ಈ ಲೇಬರ್ ಕೋಡ್ ಅನ್ನ ತರುವಂತದನ್ನ ಯೋಚನೆ ಮಾಡಿದೆ. ಪಾರ್ಲಿಮೆಂಟಿಗೆ ಅದು ಇನ್ನು ಬರಬೇಕಾಗಿದೆ. ಆದರೆ ರಾಜ್ಯ ಸರ್ಕಾರಗಳಲ್ಲಿ ಮ್ಯಾಕ್ಸಿಮಮ್ ರಾಜ್ಯಗಳಲ್ಲಿ 90% ಇದು ಇಂಪ್ಲಿಮೆಂಟ್ ಆಗ್ತಿದೆ, ಆಲ್ರೆಡಿ ಆಗ್ತಾ ಇದೆ, ಇಂಪ್ಲಿಮೆಂಟ್ ಆಗ್ತಿದೆ. ಆದರೆ ಕೆಲವು ಕ್ರೂಷಿಯಲ್ ಕೋಡ್ಗಳಲ್ಲಿ ಇನ್ನೂ ಅದು ಆಕ್ಸೆಪ್ಟೆನ್ಸಿ ಬರಬೇಕಾಗಿದೆ. ಬರುವಂತದಿಂದಲೇ ಆದಷ್ಟು ಬೇಗನೆ ಇದನ್ನ ಪಾರ್ಲಿಮೆಂಟ್ಗೆ ಕೂಡ ನಾವು ತರಬೇಕು ಅನ್ನುವಂಥ ಯೋಚನೆಯನ್ನ ಮಾಡಿದೀವಿ. ಇದು ಬಹಳವಾಗಿ ಮುಖ್ಯವಾಗಿ ನಾವು ಯೋಚನೆ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಇವತ್ತು ನಾವು EPFO ಅಥವಾ ESIC ಬಗ್ಗೆ ಮಾತಾಡ್ತೀವಿ. ಲೇಬರ್ ಅಂದ ತಕ್ಷಣ EPFO ಬರುತ್ತೆ, ಲೇಬರ್ ಅಂದ ತಕ್ಷಣ ESIC ಬರುತ್ತೆ, ಇನ್ಶೂರೆನ್ಸ್ ಬರುತ್ತೆ, IP ಕಾರ್ಡ್ಗಳು ಬರ್ತವೆ. ಆದ್ರೆ ನಾವು ಇದೆಲ್ಲವನ್ನ ಮಾತಾಡ್ತಾ ಇರೋದು ಕೇವಲ 10% ಜನರ ಬಗ್ಗೆ ಮಾತ್ರ. EPF ಮಾತಾಡಿದ್ರು, ESIC ಮಾತಾಡಿದ್ರು, ದೇಶದ ಕೇವಲ 10% ಜನರ ಬಗ್ಗೆ ನಾವು ಚರ್ಚೆ ಮಾಡಿದಂಗೆ ಮಾತ್ರ. ಅನ್ಆರ್ಗನೈಸ್ಡ್ ಸೆಕ್ಟರ್ ಅಲ್ಲಿ 90% ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. 90% of them are working in unorganised sector, informal sector. ಅದಕ್ಕೆ ಅವರಿಗೇನು ಪ್ರಧಾನಮಂತ್ರಿಯರ ಇಚ್ಛೆ ಇರುವಂಥದ್ದು, ನೀವು EPF ಇರ್ಬೋದು, ಪೆನ್ಷನ್ ಬಗ್ಗೆ ಇರ್ಬೋದು, ಪೆನ್ಷನ್ ಸಿಗೋದ್ರ ಬಗ್ಗೆ ಇರ್ಬೋದು, ಅಥವಾ ESIC facility ಇರ್ಬೋದು, ಇದು ಆ 90% ಜನಕ್ಕೂ ಸಿಗಬೇಕು. ಅದಕ್ಕಾಗಿ ಸೋಷಿಯಲ್ ಸೆಕ್ಯೂರಿಟಿ ಕೋಡ್ ಅನ್ನ ಬಹಳ ಬಲಯುತವಾಗಿ ನಮ್ಮ ದೇಶದಲ್ಲಿ ನಾವು ಮಾಡಬೇಕು, ಎಲ್ಲರಿಗೂ ಸಿಗ್ಬೇಕು. ಇವತ್ತು ಅಗ್ರಿಕಲ್ಚರ್ ಕಾರ್ಮಿಕರು ಇದ್ದಾರೆ, ಹಾವು ಕಡಿತು ಸತ್ತೋದ ಅವ್ರಿಗೇನು ಸಿಗಲ್ಲ. ರಾಜ್ಯ ಸರ್ಕಾರ 1 ಲಕ್ಷನೋ 2 ಲಕ್ಷನೋ ಕೊಟ್ರೆ ಆಯ್ತು. ಈ ರೀತಿ ಇನ್ಫಾರ್ಮಲ್ ಸೆಕ್ಟರ್ ಅನ್ನ ಫಾರ್ಮಲ್ ಸೆಕ್ಟರ್ನ ಅಡಿಯಲ್ಲಿ ತರೋದಕ್ಕೆ, ಅವರಿಗೆ ESIC facility, ಅವರಿಗೆ EPF facility ಕೊಡೋದಕ್ಕೆ ಇವತ್ತು ಕೇಂದ್ರ ಸರ್ಕಾರ ಚಿಂತನೆ ಮಾಡ್ತಾ ಇದೆ.
ಅದಕ್ಕಾಗಿ ಸುಧಾರಿತ ಕಾನೂನನ್ನು ಮಾಡೋದಕ್ಕೆ ಯೋಚನೆಯನ್ನು ಮಾಡ್ತಾ ಇದೆ. ನಮಗೆ.
ಸೋಮನಹಳ್ಳಿ ಹೆದ್ದಾರಿಗೆ ಸಂಬಂಧಿಸಿದಂತೆ ಸ್ಥಳೀಯ ಗ್ರಾಮಸ್ಥರಿಗೆ ಟೋಲ್ ಫ್ರೀ ಮಾಡಬೇಕು ಎಂದು ಆಗ್ರಹಿಸಿ ಈ ಹಿಂದೆ ಸಾಕಷ್ಟು ಪ್ರತಿಭಟನೆಗಳು ನಡೆಯುತ್ತಿದ್ದು, ಕ್ಷೇತ್ರದ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಸಭೆಯಲ್ಲಿ ಭಾಗವಹಿಸಿ ಶೀಘ್ರವೇ ಜಿಲ್ಲಾಧಿಕಾರಿಗಳು ಸಭೆ ಕರೆದು ಆದೇಶ ಮಾಡುವ ಭರವಸೆ ನೀಡಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಭೆಯನ್ನು ಕೂಡ ನಡೆಸಿದ್ದರು. ಇಂದು ಸೋಮನಹಳ್ಳಿ ಹೆದ್ದಾರಿ ಗೇಟ್ ಸಮೀಪ ಸಭೆ ನಡೆಸಿ ಟೋಲ್ ಫ್ರೀಗೆ ಅಸ್ತು ಎನ್ನಲಾಗಿದೆ. ಆದರೆ ಟೋಲ್ಗಳ ಬಳಿ ರೌಡಿಸಂಗೆ ಅವಕಾಶ ಇಲ್ಲ ಎಂದು ಸೋಮಶೇಖರ್ ತಿಳಿಸಿದ್ದಾರೆ. 4 ಗ್ರಾಮಗಳಿಗೆ ಸಂಬಂಧಿಸಿದಂತೆ 4 ಜನರನ್ನು ಉದ್ಯೋಗಕ್ಕೆ ನೇಮಿಸಿಕೊಂಡು ಅವರುಗಳನ್ನು ಗುರುತಿಸಿದವರು ಗ್ರಾಮದೊಳಗೆ ಪ್ರವೇಶಿಸಲು ಟೋಲ್ ಫ್ರೀ ಮಾಡಲಾಗಿದೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಹೋರಾಟದಲ್ಲಿ ಪಾಲ್ಗೊಂಡಿದ್ದ ಮುಖಂಡರು ಸೇರಿದಂತೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಹಳ್ಳಿ, ತರಳು, ನೆಲಗುಳಿ, 4 ಗ್ರಾಮ ಪಂಚಾಯತಿಯಿಂದ 4 ಜನ ಅವ್ರಿಗೆ ಎಂಪ್ಲಾಯ್ಮೆಂಟ್ ಮಾಡಬೇಕು. ಯಾಕೆಂದ್ರೆ ಅವ್ರ ಐಡೆಂಟಿಫಿಕೇಶನ್ ಮಾಡ್ತಕ್ಕಂಥದ್ದಕ್ಕೆ ಪಂಚಾಯತಿ ಅಧ್ಯಕ್ಷರು ಮತ್ತು ಇನ್ನಿತರ ಯಾರಾದರೂ ಆ ಪಂಚಾಯತಿಗಳಲ್ಲಿ ಎಷ್ಟು ವೆಹಿಕಲ್ಸ್ ಓಡಾಡ್ತವೆ ಅದನ್ನ ಅವ್ರಿಗೆ ಮಾಹಿತಿ ಕೊಟ್ರೆ ಅವರು ಅದನ್ನ ಸೇವ್ ಮಾಡಿ ನಿಮ್ಗೆ ಹೋಗ್ತಕ್ಕಂಥದ್ದು ಬರ್ತಕ್ಕಂಥದ್ದಕ್ಕೆ ಯಾವುದೇ ಹಣಕಾಸು ಇಲ್ಲ ಅಂತಕ್ಕಂಥದ್ದು ಒಂದು 4 ಪಂಚಾಯತಿಗೆ. ಎರಡನೇದು, ಟೋಲ್ ಹತ್ರ ಯಾವುದೇ ವಿಧವಾದ ಗಲಾಟೆ ಅಲ್ಲಿ ಮತ್ತೊಂದಲ್ಲಿ ಆಸ್ಪದ ಇರಬಾರ್ದು, ರೌಡಿಸಂ ಇರಬಾರ್ದು. ಅನ್ನೆಸೆಸರಿ 4 ಪಂಚಾಯತಿ ರೈತರ ಮೇಲೆ ಆಕ್ರಮಣಕಾರಿ ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದನೇ ಇವತ್ತು ಇಲ್ಲಿ ಸಭೆ ಮಾಡ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಟೋಲ್ನವರು ಕೂಡ ಯಾರು ಇನ್ಚಾರ್ಜ್ ಇರ್ತಾರೆ ಅವ್ರನ್ನೂ ಕೂಡ ಇಲ್ಲಿ ಕರೆಸಿ, ನಮ್ಮ ಅಡಿಷನಲ್ SP ಅವ್ರನ್ನು ಕರೆಸಿ, ತಹಸೀಲ್ದಾರ್ನು ಕರೆಸಿ ನಿಮ್ಮ ಎದುರುಗಡೆ ಇದು ಮಾತುಕತೆ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಸಭೆ ಮಾಡ್ತಾ ಇರ್ತಕ್ಕಂಥದ್ದು. ಅವರು ಇದ್ದಾರೆ, ಪ್ರಸನ್ನ ಇದ್ದಾರೆ. ಅವ್ರ ಟರ್ಮ್ 3 ತಿಂಗಳು ಇರ್ಬೋದು. 3 ತಿಂಗಳಲ್ಲಿ ನಾವು ಈ 4 ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ವೆಹಿಕಲ್ ಕೂಡ ನಾವು ಟೋಲ್ ಕಲೆಕ್ಟ್ ಮಾಡೋದಿಲ್ಲ. ಹೋಗ್ತಕ್ಕಂಥದ್ದು ಬರ್ತಕ್ಕಂಥದ್ದು ಈಸಿ ಆಗ್ತದೆ. ಅದಕ್ಕೆ ಲೆಟರ್ ಕೇಳಿದ್ದಾರೆ, ಲೆಟರ್ನ ತಹಸೀಲ್ದಾರ್ಗೆ ಅವರು ಅಡ್ರೆಸ್ ಮಾಡ್ತಾರೆ. ತಹಸೀಲ್ದಾರ್ಗೆ ಅಡ್ರೆಸ್ ಮಾಡಿಕೊಟ್ಟದ್ದನ್ನ 4 ಗ್ರಾಮ ಪಂಚಾಯತಿಗೂ ಕೂಡ ಅದನ್ನ ತಲುಪಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಬೈಪಾಸ್ ಆಗ್ಲೇಬೇಕು ಅಂತ ಅದು ಒಂದು ಸಬ್ಜೆಕ್ಟ್ ಬಂತು. ಈ ನ್ಯಾಷನಲ್ ಹೈವೇ ಬೈಪಾಸ್ ಮಾಡ್ತಕ್ಕಂಥದ್ದಕ್ಕೆ ಯಾವುದೇ ರೂಲ್ಸ್ ಇಲ್ಲ ಅಂತಕ್ಕಂಥದ್ದನ್ನ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ನಾವೇ ಮೊನ್ನೆ DC ಕಚೇರಿ ಡಿಸೈಡ್ ಮಾಡಿದ್ವು. ತಾವು ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಎಲ್ಲ SP ಇರ್ಬೋದು, DC ಇರ್ಬೋದು, ರೆವಿನ್ಯೂ ಮತ್ತೆ ನಮ್ಮ ಜಯಕುಮಾರ್ ಮತ್ತೆ ರೈತರ ಮುಖಂಡರುಗಳು, ಇನ್ನಿತರ ಮುಖಂಡರುಗಳ ನೇತೃತ್ವದಲ್ಲಿ ಒಂದು ರೆಸಲ್ಯೂಷನ್ ಆಗ್ತದೆ. ಏನ್ ಬೈಪಾಸ್ ಏನ್ ಕೇಳ್ತಿದ್ದಾರೆ ಅದ್ರದ್ದು ಟೋಲ್ ಫ್ರೀದು ರೆಸಲ್ಯೂಷನ್ ಆಗ್ತದೆ. ಅವರು NH ಯಾವುದು ನ್ಯಾಷನಲ್ ಹೈವೇ ಇರ್ತದೆ ಅವ್ರಿಗೆ ಅದನ್ನ ಕಳಿಸಿ ಈ ಊರಿನ ಪಂಚಾಯತಿ ರೈತರ ಮುಖಂಡರು ಇರ್ಬೋದು, ಬೇರೆ ಬೇರೆ ಇರ್ಬೋದು, ಅಧಿಕಾರಿಗಳಿರ್ಬೋದು, ಎಲ್ಲ ಕೂಡ ಬೈಪಾಸ್ ಬೇಕೇ ಬೇಕು ಅಂತಕ್ಕಂಥದ್ದನ್ನ ರೆಕಮೆಂಡ್ ಮಾಡಿ NHAಗೆ ಕಳಿಸ್ತಕ್ಕಂಥದ್ದು ಕೂಡ ನಿನ್ನೆ ತೀರ್ಮಾನ ಆಗಿದೆ. ಇವತ್ತಿಲ್ಲಿ ಮೀಟಿಂಗ್ ಮಾಡ್ತಕ್ಕಂಥ ಉದ್ದೇಶ, ಅಲ್ಲಿ ಟೋಲಲ್ಲಿ ಇವತ್ತು ಹೇಳ್ತಾರೆ, ನಾಳೆಗೆ ಅವರು ಗಲಾಟೆ ಮಾಡ್ತಾರೆ ಅಂತಕ್ಕಂಥ ಉದ್ದೇಶದಿಂದಲೇ ನಮ್ಮ ಅಡಿಷನಲ್ SP ಅವ್ರಿಗೂ ಕೂಡ ರಿಕ್ವೆಸ್ಟ್ ಮಾಡಿ ನಾನೇ ಇವತ್ತು ಮುಖಂಡರುಗಳ ಜೊತೆಲಿ ಒಂದು ಸಭೆ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಕೂಡ ಮಾಡಿದ್ದಾರೆ.